ದಾನ ಮಾಡ್ತಾ ಇಲ್ಲ ಪರ್ಚೇಸ್ ಮಾ ಮಾಡ್ಕಂತ ಇದ್ದಾರೆ ಅವರು ಹೀಗಾಗಿ ರಾಷ್ಟ್ರ ರಾಜ್ಯ ರಾಜಕೀಯ ಯಾವಾಗ ಎಲ್ಲಿವರೆಗಿ ಕೂಡ ಮತ ಪರ್ಚೇಸ್ ಆಗುತ್ತೆ ಅಲ್ಲಿವರೆಗೂ ಲಾಭ ನಷ್ಟ ಇರೋದೇ ಲಾಭ ನಷ್ಟ ಇರೋದೇ ಲಾಭ ಯಾರು ಮಾಡ್ಕೊಂತಾರೆ ನಷ್ಟ ಯಾರು ಮಾಡ್ಕೊಂತಾರೆ ಸೋತನ ಸತ್ತ ಗೆದ್ದನು ಸೋತ ಒಂದು ಎಲೆಕ್ಷನ್ ಅದು ಒಂದು ಐವತ್ತರವತ್ತು ಕೋಟಿ ಬೇಕು ಮತ್ತು ಹೆಂಗೆ ನೈಜ ರಾಜಕಾರಣ ನೀವು ಅಪೇಕ್ಷೆ ಪಡ್ತೀರಿ ಈ ದೇಶದಲ್ಲಿ ಅದಕ್ಕೆ ನೀವು ಕೊಡುವಂಥ ಮತದಾರರು ಕರಪ್ಷನ್ ಆಗಬಾರ್ದು ನೀವು ಕೊಡುವಂಥ ಮತ ಪಕ್ಷ ಅಲ್ಲ ಜಾತಿ ಅಲ್ಲ ದುಡ್ಡಲ್ಲ ನಿಷ್ಪಕ್ಷಪಾತವಾಗಿ ಆತ್ಮ ಸಂತೋಷವಾಗಿ ಯೋಗ್ಯತೆ ಕೊಟ್ಟರೆ ಆಗುತ್ತೆ ಇವತ್ತೆಲ್ಲ ಕಡೆಗೆ ಜಾತಿ ಹಾವಳಿ ಜಾಸ್ತಿ ಆಗಿದೆ ದುಡ್ಡಿನ ಹಾವಳಿ ಜಾಸ್ತಿ ಆಗಿದೆ ಈ ದೇಶದಲ್ಲಿ ಯಾವ್ದು ಇರಬಾರದು ಅದು ನಡೀತಾ ಇದೆ ಇನ್ನೇನೋ ದೇವತೆಗಳು ಕುಡಿತಿದ್ರಂತೆ ಅದು ಈ ದೇವತೆಗಳೇ ಕುಡಿಯಕ್ಕೆ ಈಗ ಹೀಗಾಗಿ ಮನುಷ್ಯ ಆಯುಷ್ ಕಮ್ಮಿ ಆಗ್ತಾ ಇದೆ ಆರೋಗ್ಯ ಕಮ್ಮಿ ಆಗ್ತಾ ಇದೆ ಮನಸ್ಥೈರ್ಯ ಕಮ್ಮಿ ಆಗ್ತಾ ಇದೆ ಧರ್ಮಗಳು ಪಾಲಿಟಿಕ್ಸ್ ರಾಜಕೀಯ ದೋಣಿಲ್ ನೀರ್ ಇರ್ಬೇಕ ನೀರಿನ ದೋಣಿ ಇರ್ಬೇಕು ದೋಣಿ ಒಳ ನೀರು ಅಂದ್ರೆ ಧರ್ಮ ರಾಜಕೀಯ ಧರ್ಮದ ಒಂದು ಅಂಗ ಆಗಿರ್ಬೇಕು ಈಗ ರಾಜಕೀಯವೇ ಧರ್ಮಕ್ಕೆ ಸೇರ್ಕೊಂಡು ಹೋಗ್ಬಿಡಿದೆ ರಾಜಕಾರಣ ಧರ್ಮವನ್ನು ಹೊಟ್ಟಾಡಿಸ್ತಾ ಇದ್ದಾರೆ ಹಿಂದೆ ರಾಜರು ಮಹಾರಾಜರು ಕಾಲದಲ್ಲಿ ಒಂದು ಕುರ್ಚಿ ಆಗ್ತಾ ಇದ್ರು ಗುರು ಕೂತ್ಕಾಳ್ತಿದ್ದ ಎಲ್ಲರೂ ಎಲ್ಲ ವಿಶ್ವಾಮಿತ್ರ ಆಗಲಿ ವಶಿಷ್ಠ ಆಗಲಿ ಎಲ್ಲ ರಾಜ ಪಕ್ಕದಲ್ಲಿ ಒಂದು ಸೇರಿದ್ದೇ ಇರೋದು ಅದು ಗುರು ಧರ್ಮ ಅಂತ ಧರ್ಮ ಅನುಮತಿ ಪಡೆದು ರಾಜ್ಯ ಮಾಡ್ತಿದ್ರು ಅವರು ಹಿಂದಿನ ಚಕ್ರವರ್ತಿಗಳ ತಲೆ ಕಡೆ ಶಕ್ತಿ ಇತ್ತು ಅವರು ಕಾಲ್ನಡಿಗೆಯಲ್ಲಿ ಆಶ್ರಮಕ್ಕೆ ಹೋಗಿ ಆ ಗುರುಗಳು ಬರೋರಿಗೆ ಕಾದು ಅವ್ರ ಆಶೀರ್ವಾದ್ರು ರಾಜ್ಯಭಾರ ಮಾಡಿದ್ರು ಇವತ್ತು ಉಳ್ಕೊಂಡ್ರು ಹರಿಶ್ಚಂದ್ರ ಆಯಿತು ಶ್ರೀರಾಮಚಂದ್ರ ಚಂದ್ರ ಆಯಿತು ಪಾಂಡವರಾತು ಅನೇಕ ರಾಜರು ಮಾರ್ಗ ಇವತ್ತು ಉಳಿದಾರೆ ಅಂದರೆ ಅವರು ಧರ್ಮದ ಆಗಿದ್ದರು ಒಂದು ಧರ್ಮ ಇತ್ತು ಒಂದು ಗುರಿ ಇತ್ತು ಇವರಿಗೆ ಧರ್ಮನೂ ಇಲ್ಲ ಗುರಿನೂ ಇಲ್ಲ ದುಡ್ಡು ಮಾಡೋದು ಒಂದೇ ಗುರಿ ಹೀಗಾಗಿ ಬಹುಬೇಗ ಆಕ್ಸಿಡೆಂಟ್ ಆಗ್ತಾ ಇದೆ ಗಾಡಿಗಳೆಲ್ಲ ಎಲ್ಲಿವರೆಗೂ ಮತಗಡುವಂಥ ಮತದಾನ ಮಾಡುವಂಥವನು ಯಾವ ಅಪೇಕ್ಷೆಯಿಂದ ಮತ ಮಾಡುತ್ತಾನೆ ಅಲ್ಲಿಗೆ ಅವಾಗ ರಾಮರಾಜ್ಯ ಸಿಗುತ್ತೆ யாக்க நீவே பர்ச்சேஸ் ஒழகாகபிட்டு முகதே ஓய்ல பண்டபுட்ட நம்ம அதே கிடப்ப நின்று ஜகத்தினோார விச்சார பிரச்சார ಬೆಳಗಾವಿ ಬಂದ್ವಿ ನಮ್ಮ ತಿಪ್ಪೇಸ್ವಾಮಿ ಬಂದ್ವಿ ಒಂದು ಸಮಾಚಾರ ಸ್ವಾಮಿ ಕೋಡಿಮಂಡ ಸ್ವಾಮಿ ಬಂದರು ಅವ್ರ ಶಿಷ್ಯರಾಗಿ ಬಂದರು ನಾವೆಲ್ಲ ಸಮಾಚಾರ ಪ್ರಚಾರ ನೀವು ಕೊಟ್ಟರೆ ಬಂದರು ಪೂಜೆ ಕೊಡಿರು ಹೋದ್ವಿ ವಿಚಾರ ಯಾಕೆ ಬಂದರು ಏನು ಬಂದರು ಏನು ವಿಚಾರ ಇನ್ನೊಂದಿದೆ ಬಹಳ ದೊಡ್ಡದು ಅಪಪ್ರಚಾರ ಅದು ಕಡಿಗ ಬರ್ಬೇಕದು ಅಳುಕು ಹೃದಯದವನಿಗೆ ಅಪಪ್ರಚಾರವೇ ಆಯ್ದ ಈ ಮೊದಲಿಗೆ ಅಪಪ್ರಚಾರ ಬಂದ್ಬಿಟ್ಟಿತ್ತೀಗೆ ಅದು ಬರೋತ್ತಿಗೆಲ್ಲ ಸತ್ಯರ್ತಾರೆ ಸತ್ಯ ಮುಟ್ಟತ್ತಿಗೆ ಹಾಗೆ ಎಲ್ಲಿವರೆಗೂ ಜನರಿಗೆ ನೈಜವಾದ ಜ್ಞಾನ ಮತ್ತು ಯಾವುದನ್ನು ಇನ್ನೊಂದು ಇನ್ನೊಂದು ಹೇಳ್ತಾ ಈ ಬುದ್ಧಿವಂತರು ಮಾಡ್ದಾರ ಪಾಪ ಆಡ್ದಾರ ಭಯ ಬಿಡೋದು ನೀನು ಯಾಕೆ ಮಾತಾಡ್ತೀಯಾ ನಿನಗೆ ಬರುತ್ತೆ ಅಂತಾರೆ ಅದು ಬುದ್ಧಿವಂತರು ಮಾಡಿರೋ ಸ್ಲೋಗನ್ ಅದು ಅವರು ತಪ್ಪು ಮಾಡಿ ಇನ್ನೊಬ್ರು ಬಾಯಿ ಮಿಸ್ಸಕ್ಕೆ ಅದೇನು ಮಾಡಿದವರು ಪಾಪ ಹಾಡದಾರು ಬಾಯಿ ಆಗಲ್ಲ ಮಾಡದ ಅವರ ಪಾಪ ಹಾಡದಾರ ಬಾಯಿಲಿ ನಾನು ತಪ್ಪು ಮಾಡಿ ನೀವು ಹೇಳಿದ್ರೆ ತಪ್ಪೇನಾಗಲ್ಲ ನಾನು ತಪ್ಪು ಮಾಡೋದು ಹೇಳ್ತಿರಲ್ಲ ಅದು ಅಪಪ್ರಚಾರ ಅದಕ್ಕೆ ಪಾಪ ಈ ಹಿಂದೆ ತಲೆ ತಲೆ ಅಂತ ಬಂತಿದ್ವು ಮಾಡಿದಾರ ಪಾಪ ಬಿಡ ಮರ ಯಾಕೆ ಮಾತಾಡ್ತೀಯ ಆಡ್ತೀಯ ಪಾಪ ನೀನು ಹಂಗೆ ಇಲ್ಲವೇ ಇಲ್ಲ ಮಾಡದ ಅವರ ಪಾಪ ಆಡಿದಾರ ಬಾಯಿಲಿ ನೀವೇನೂ ತಪ್ಪು ಮಾಡಿದೆ ಅಪಪ್ರಚಾರ ಪ್ರಚಾರ ಮಾಡಿದೆ ಪಾಪ ಬ್ರಂತ ಅವನಿಗೆ ಇಂಥ ಬುದ್ಧಿಜೀವಿಗಳು ಇದಂಥ ಹೇಳಿಬಿಟ್ಟು ಇನ್ನು ಸು ಜನ ಸಾಮಾನು ಸುಮ್ಮನೆ ಮಾಡಿಬಿಡ್ತಾರೆ ಎಲ್ಲ ಹೇಳ್ತಾರೆ ಏ ಸುಮ್ಕೋ ಮರ ಹಾಳಾಗೋಲಿ ಅವ್ರ ಪಾಪ ನಿನ್ನ ಬಾಯಿಗೆ ಹಾಕಿ ರೋಗ ರೋಗರುಜನೆಗಳು ಸ್ವಲ್ಪ ಜಾಸ್ತಿ ಆಗೋ ಲಕ್ಷಣ ಇದೆ ಇದರೊಳಗೆ ಆಮೇಲೆ ಅಲ್ಪ ಆಯುಸ್ಸುಗಳು ಕಮ್ಮಿ ಆಗ್ತಾ ಇದೆ ಮಾನಸಿಕ ಸ್ಥೈರ್ಯ ಕಳ್ಕೊಳ್ತಾ ಇದ್ದಾನೆ ಹೆಣ್ಣಾಗಲಿ ಗಂಡಾಗಲಿ ಕಳ್ಕೊಳ್ಳಿದ್ದೀನಿ ಹೀಗಾಗಿ ಬರುವ ದಿನಗಳು ಅಷ್ಟು ಶುಭ ಇಲ್ಲ ಮತ್ತು ಒಳ್ಳೆಯ ದಿನಗಳು ಇದಾವೆ ಇಲ್ಲ ಅಂತಲೇ ಹೇಳಲ್ಲ ಒಳ್ಳೆಯದು ಇದ್ದಾವೆ ವಿಶೇಷವಾಗಿ ಬೆಳಕು ಕಪ್ಪು ನಾವು ಊರೆ ಮಾಡಿದಾಗ ಕಪ್ಪೇ ಜಾಸ್ತಿ ಸ್ವಲ್ಪ ಸಾಕ್ರ ಇನ್ನೇ ಹೇಳ್ಬೇಕ ಇಪ್ಪತ್ತು ದಿವಸ ಹಿಂದೆ ನಾನು ಧಾರವಾಡದಲ್ಲಿ ಹೇಳಿದ್ದೆ ನಾನು ಈ ಥರ ಮಳೆ ಆಗುತ್ತೆ ಭೂಮಿ ಕಮಿಸುತ್ತೆ ಗುಡ್ಡಗಳು ಬೀಳ್ತವೆ ಜನಗಳು ಸಾಯ್ತಾರೆ ರೋಗ ರೋಗಿಗಳು ಹೆಚ್ಚಾಗ್ತವೆ ನೀರು ಇಂಡಿಯಾಕ್ಕಲ್ಲ ಜಾಗತಿಕ ಮಟ್ಟದಲ್ಲಿ ಕೆಲವು ರಾಜ್ಯಗಳು ಉಳುಗ್ತವೆ ಅಂತ ಹೇಳಿದ್ದಾನು ಈಗ ಅದರ ಪ್ರಕಾರವಾಗಿ ನನ್ನ ಲೆಕ್ಕ ಇನ್ನೂ ಅಮಾವಾಸ್ಯವರೆಗೆ ಇರ್ತದೆ ಅಮಾವಾಸ್ಯೆ ನಂತರ ಮತ್ತು ಬೇರೆ ಭಾಗದಲ್ಲಿ ಹೋಗ್ತದೆ ಅದು ಒಟ್ಟಿಗೆ ಇದು ಕ್ರೋಧಿನಾಮ ಸಂವತ್ಸರ ಕ್ರೋಧನ ಸಿಟ್ಟು ಅಂತ ನಮ್ಮ ಹಿಂದೂಗಳ ಪ್ರಕಾರವಾಗಿ ಇದರ ಒಳ್ಳೆಯದು ಕೆಟ್ಟದಿದೆ ಕೆಟ್ಟ ಒಳ್ಳೆಯೋದಕ್ಕಿಂತ ಕೆಟ್ಟದೇ ಜಾಸ್ತಿ ಪ್ರಾಕೃತಿಕವಾಗಿ ಹಾಗಾಗಿ ಪ್ರಾಥಮಿಕ ಪ್ರಾಕೃತಿಕ ದೋಷ ಇದು ಮುಂದುವರಿಯುತ್ತೆ ನನ್ನ ಲೆಕ್ಕದಲ್ಲಿ ಅಮಾಸ್ಯವರೆಗೂ ಒಂದು ಭಾಗದಲ್ಲಿ ಕಮ್ಮಿ ಆಗ್ತದೆ ಅಮಾಸ್ಯೆಗಳು ಮತ್ತೊಂದು ಭಾಗದಲ್ಲಿ ಜಾಸ್ತಿ ಆಗ್ತದೆ ಇದು ಇಂಡಿಯಾಗೆಂತಲ್ಲ ಆಲ್ ಓವರ್ ವರ್ಲ್ಡ್ ಹೇಳ್ತಾರೆ ಅಂತ ಹೇಳಿದಲ್ಲ ಜಲಕಟ್ ಇದೆ ಎಲ್ಲ ಡ್ಯಾಮ್ಗಳು ತುಂಬ್ತವೆ ಅಂತ ಹೇಳಿದ್ದೆ ನಾನು ಇದೆಲ್ಲ ನಡ್ದಲ್ಲಿ ಹೇಳಿದ ಇಪ್ಪತ್ತು ಇಪ್ಪತ್ತು ದಿವಸದ ಧಾರವಾಡದಲ್ಲಿ ಹೇಳಿದ್ದು ನಾನು ಇದೇನಾದ್ರ ಮುಂದೆಲ್ಲ ಅನಿಸಿದ್ರು ಅದೇ ಅನಿಷ್ಟ ಜಾಸ್ತಿ ಆಮೇಲೆ ರೀ ಕರ್ನಾಟಕ ಪೊಲಿಟಿಕ್ಸಲ್ಲಿ ಪೊಲಿಟಿಕ್ಸು ಒಬ್ಬ ಸನ್ಯಾಸಿ ತಪಸ್ಸಿ ಕೂತಿದ್ದನಂತೆ ಒಬ್ಬ ಬೇಡ ಒಂದು ಜಿಂಕೆ ಉಡಿಸಿ ಬಂದಂತೆ ಕೊಲ್ಲಕ್ಕೆ ಅಂತ ಮುಂದೆ ಹೋಯ್ತಂತದ ಜಿಂಕೆ ಅವನು ಬೇಡ ಬಂದ ಏನು ಸ್ವಾಮಿ ಇಲ್ಲಿ ಜಿಂಕೆ ಓದ್ತಾ ಅಂತ ಕೇಳಿದ ಇವನು ಹೇಳಿ ಕೇಳಿ ಸನ್ಯಾಸಿ ಅವನಂದ ಈ